ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಯಾವಾಗಲೂ ದೇವರನ್ನ ನಾವು ಪ್ರಾರ್ಥನೆ ಮಾಡ್ತೀವಿ. ಮಹಾಗಣಪತಿ ಅಂತ ಹೇಳಿದ್ರೆ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡುವಂತಹ ವಿಘ್ನ ವಿನಾಶಕ, ವಿಘ್ನ ನಿವಾರಕ ಅಂತ ಹೇಳ್ತೀವಿ. ಹಾಗಾಗಿ ದೇವರನ್ನ ಪ್ರಾರ್ಥನೆ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಜನಾರ್ದನ ದೇವಸ್ಥಾನದ ಅನುವಂಶಿಕ ಆಡಳಿತ ಮುಕ್ತೇಸರಾಗಿರುವಂತಹ ಶ್ರೀ ಶರತ್ಕೃಷ್ಣ ಪಡ್ವೆಟ್ನಾಯವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಜೋಯಲ್ ಮೆಂಡೋನ್ಸಾ, ಅಧ್ಯಕ್ಷರು ಕೃಷಿ ಪತ್ತಿನ ಸಹಕಾರಿ ಸಂಘ madanthyar, ಇವರು ಕೂಡ ಇದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಗ್ರಾಮ ಪಂಚಾಯತ್ ಮಡಂತ್ಯಾರ್ನ ಉಪಾಧ್ಯಕ್ಷರಾಗಿರುವಂತಹ ಗೋಪಾಲಕೃಷ್ಣ ಕುಕ್ಕಳ ಇದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ JMJ complex Madanthyar ಇದರ ಮಾಲಕರಾಗಿರೋ ಜಾನ್ ಕ್ರಾಸ್ತಾ ಇದ್ದಾರೆ. ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಜನಜಾಗೃತಿ ವೇದಿಕೆಯ ನಿರ್ದೇಶಕರಾಗಿರುವಂತಹ ವಿವೇಕ್ ಪಾಯ್ಸ್ ಅವರಿದ್ದಾರೆ. ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಸತೀಶ್ ಹೊಸಮನಿ ಅವರಿದ್ದಾರೆ. ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಲ್ಯಾನ್ಸ್ ಪಿಂಟೋ ಅವರು ಕೂಡ ಇದ್ದಾರೆ. ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಶುಭಾರಂಭ ಆಗಿರ್ಲಿ, ಕಾರ್ಯಕ್ರಮ ಆರಂಭ ಆಗಿರ್ಲಿ, ಅದಕ್ಕೆ ನಾವು ದೀಪ ಬೆಳಗ್ತೇವೆ. ಅದು ಕೂಡ ನಮ್ಮ ಜನಾರ್ದನ ದೇವಸ್ಥಾನ ಈ ಭಾಗದಲ್ಲಿ ಜನಾರ್ದನ ದೇವಸ್ಥಾನ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಒಂದು ಮುಖ್ಯವಾದ ದೇವಸ್ಥಾನ, ಬೆಳ್ತಂಗಡಿ ತಾಲೂಕಿಗೆ ಮುಖ್ಯವಾದ ದೇವಸ್ಥಾನ. ಅದರ ಆಡಳಿತದ ಅನುವಂಶಿಕ ಮುಕ್ತೇಸರಾಗಿರುವಂತಹ ಶರತ್ ಕೃಷ್ಣ ಪಡವೆಟ್ನಾಯವರು ಮತ್ತೆ ಉಳಿದ ಅತಿಥಿಗಳು ಸೇರಿ ಈ ಒಂದು ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾರೆ.
ಅತಿಥಿಗಳಿಗೆ ಧನ್ಯವಾದಗಳು. ಹಾಗೆ ಒಂದೆರಡು ಶುಭ ನುಡಿಗಳನ್ನು ಶ್ರೀ ಶರತ್ ಕೃಷ್ಣ ಪಡವಟ್ನೆ ಅವರ ಹತ್ರ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಉಜಿರೆಯ ಜನಾರ್ದನ ಸ್ವಾಮಿಯನ್ನು ಹಾಗೆ ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳಿಗೆ ನಮಸ್ಕರಿಸಿಕೊಂಡು, ಇವತ್ತು madanthyar ನಗರದ ಈ ಭಾಗದಲ್ಲಿ crustify ಅನ್ನುವಂತಹ ಒಂದು ಉದ್ಯಮವನ್ನು ಇವತ್ತು ನಾವೆಲ್ಲ ಸೇರಿ ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇವೆ. ಈ ಉದ್ಘಾಟನಾ ಕಾರ್ಯಕ್ರಮದ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಜೋಯಲ್ ಮಂಡೋನ್ ಸಾರ್ ಅವರೇ, ಶ್ರೀ ಗೋಪಾಲಕೃಷ್ಣ ಕುಕ್ಕಳ ಅವರೇ, ಶ್ರೀ ಜಾನ್ ಕ್ರಾಸ್ತಾರ್ ಅವರೇ, ಆತ್ಮೀಯರಾದಂತಹ ಶ್ರೀ ವಿವೇಕ್ ಪಾಯಸ್ರವರೇ ಹಾಗೂ ಶ್ರೀ ಲ್ಯಾನ್ಸಿ ಪಿಂಟೋರವರೇ ಹಾಗೂ ಈ ಉದ್ಯಮದ ಪಾಲುದಾರರಾದಂತಹ ಶ್ರೀ ದೇವಿಪ್ರಸಾದ್ ಶೆಟ್ಟಿ ಹಾಗೂ ವಿಶ್ವಾಸ್ರವರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಆತ್ಮೀಯ ಮಿತ್ರರೇ, ಇವತ್ತು ಬೆಳ್ತಂಗಡಿ ತಾಲೂಕು ಅನ್ನುವಂಥದ್ದು ಒಂದು 10-15 ವರ್ಷದ ಹಿಂದೆ ಬಹಳ ಹಿಂದುಳಿದ ಒಂದು ತಾಲೂಕು ಅನ್ನುವಂತಹ ಒಂದು ಹಣಪಟ್ಟಿಯನ್ನು ಪಡೆದಿತ್ತು. ಆದರೆ ಇವತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳು, ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಗಳ ಮೂಲಕ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೂಲಕ ಇವತ್ತು ಈ ತಾಲೂಕು ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ ಹಾಗೂ ಬೆಳವಣಿಗೆಯ ಒಂದು ನಾಗಾಲೋಟವನ್ನು ಆರಂಭ ಮಾಡಿದೆ. ಅಂತಹ ತಾಲೂಕಿನಲ್ಲಿ ಇವತ್ತು ದೊಡ್ಡ ಶೈಕ್ಷಣಿಕ ಕೇಂದ್ರವಾಗಿ ಗುರುತಿಸಿಕೊಂಡಿರುವಂಥದ್ದು madanthyar. Sacred heart ಕಾಲೇಜಿನ ಮೂಲಕ ಇಲ್ಲಿ ಸಹಸ್ರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡ್ತಾ ಇರುವಂತಹ ಒಂದು ನಗರ. ಆ ಶೈಕ್ಷಣಿಕ ಕೇಂದ್ರಕ್ಕೆ ಹತ್ತಿರದಲ್ಲೇ ಇಂತಹ ಒಂದು ಉದ್ಯಮವನ್ನು, ಯುವ ಜನತೆಗೆ ಬೇಕಾದಂತಹ ಒಂದು ಉದ್ಯಮವನ್ನು ಶ್ರೀ ದೇವಿಪ್ರಸಾದ್ ಶೆಟ್ಟಿ ಹಾಗೂ ಶ್ರೀ ವಿಶ್ವಾಸ್ ಇವರು ಆರಂಭಿಸಿದ್ದಾರೆ. ಈಗಾಗಲೇ ಉಜಿರೆಯಲ್ಲಿ ಒಂದು ಮಳಿಗೆಯನ್ನು ಅವರು ನಡೆಸ್ತಾ ಇದ್ದಾರೆ ಬಹಳ ಯಶಸ್ವಿಯಾಗಿ. ಇವತ್ತು ಎರಡನೆಯ ಉದ್ಯಮವನ್ನು ಮಡಂತ್ಯಾರಿನಲ್ಲಿ ಇವತ್ತು ತೆರೆದಿದ್ದಾರೆ. ಅವರಿಗೆ ಶ್ರೀ ದೇವರು ಸಂಪೂರ್ಣ ಅನುಗ್ರಹವನ್ನು ನೀಡಲಿ. ಈ ಉದ್ಯಮ ಬಹಳಷ್ಟು ಯಶಸ್ವಿಯಾಗಿ ಇನ್ನಷ್ಟು ಈ ಉದ್ಯಮ ಇನ್ನಷ್ಟು ಕಡೆಗಳಲ್ಲಿ ತೆರೆಯುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಂಡು ಶ್ರೀ ದೇವಿಪ್ರಸಾದ್ ಶೆಟ್ಟಿ ಹಾಗೂ ವಿಶ್ವಾಸ್ ಅವರಿಗೆ ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಶುಭ ಹಾರೈಕೆಯನ್ನು ಮಾಡಿ ಮತ್ತೊಮ್ಮೆ ಅವರಿಗೆ ದೇವರು ಈ ಉದ್ಯಮವನ್ನು ನಡೆಸುವಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನು, ಚೈತನ್ಯಗಳನ್ನು ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಒಂದು ಅವಕಾಶವನ್ನು ನೀಡಿದಂತಹ ಎಲ್ರಿಗೂ ನನ್ನ ಕೃತಜ್ಞತೆಗಳನ್ನು ಹೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಇಂದಿನ ಈ ಕಾರ್ಯಕ್ರಮದ crustify ಎಂಬ ಈ ಒಂದು ಉದ್ಘಾಟನೆಯ ಸಮಾರಂಭದಲ್ಲಿ ದೀಪ ಪ್ರಜ್ವಲನೆ ಮಾಡಿದಂತಹ ಶ್ರೀ ಶರತ್ ಕೃಷ್ಣ ಪಡ್ವೆಟ್ನಾಯರವರೇ, ಮಾಜಿ ಹಾಲಿ ಉಪಾಧ್ಯಕ್ಷರು ಗೋಪಾಲ್ ಕೃಷ್ಣ ಕುಕ್ಕಳ್ರವರೇ, ಈ ಬಿಲ್ಡಿಂಗ್ನ ಓನರ್ ಆದಂತಹ ಜಾನ್ ಕ್ರಸ್ತರವರೇ, ಸೇಕ್ರೆಡ್ ಹಾರ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದಂಥ ಲ್ಯಾನ್ಸಿ ಪಿಂಟೋರವರೇ, ವಿವೇಕ್ ವಿನ್ಸೆಂಟ್ ಪಾಯ್ಸ್ರವರೇ, ಈಗಾಗಲೇ ಶರತ್ ಕೃಷ್ಣ ಪಡ್ವೆಟ್ನಾಯರವರು ಒಂದಷ್ಟು ವಿಷಯಗಳನ್ನು ಹೇಳಿದರು. ಅಭಿವೃದ್ಧಿಯ ಪಥದಲ್ಲಿರುವಂತಹ ಬೆಳ್ತಂಗಡಿ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದಷ್ಟು ಯೋಜನೆಯ ಮುಖಾಂತರ ವಿವಿಧ ರೀತಿಯಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಆ ಸಂದರ್ಭದಲ್ಲಿ ಬಹಳಷ್ಟು ವಿದ್ಯಾಸಂಸ್ಥೆ ಇರುವಂತಹ, ವಿದ್ಯಾರ್ಜನೆಯಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿದಂತಹ ಮಡಂತ್ಯಾರ್ನ ಸೇಕ್ರೆಡ್ ಹಾರ್ಟ್ ವಿದ್ಯಾಸಂಸ್ಥೆ ಇರುವಂತಹ ಈ ವಠಾರದಲ್ಲಿ ಹೊಸ ಉದ್ಯಮವನ್ನು ಪ್ರಾರಂಭಿಸ್ತಿರುವಂತಹ crustify ಎಂಬಂಥ ಒಂದು ಸಂಸ್ಥೆ. ಈಗಾಗಲೇ ಶರತ್ ಕೃಷ್ಣ ಪಡ್ವೆಟ್ನಾಯರವರು ಹೇಳಿದರು, ಇದು ಎರಡನೆಯ ಸಂಸ್ಥೆ, ಇವಾಗ ಎರಡನೇ ಬ್ರಾಂಚ್ ಇವಾಗ ಮಡಂತ್ಯಾರ್ನಲ್ಲಿ ಓಪನ್ ಆಗ್ತಾ ಉಂಟು. ಬಹಳಷ್ಟು ಉದ್ಯಮಕ್ಕೆ ಒಂದು ಅವಕಾಶ ಇರುವಂತಹ ಈ ನಗರದಲ್ಲಿ, madanthyar ಎಂಬಂಥ ನಗರದಲ್ಲಿ ಬಹಳ ಅವಶ್ಯಕತೆವಾಗಿರುವಂಥ ಇದೊಂದು ಮೂಲಭೂತ ಈ ಒಂದು ಜ್ಯೂಸ್ ಸೆಂಟರ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮದು ಸ್ನ್ಯಾಕ್ಸ್ ಅಥವಾ ಬೇರೆ ಬೇರೆ ಫಾಸ್ಟ್ ಫುಡ್ಡು, ಈ ಒಂದು ಕ್ವಾಲಿಟಿ ಸಿಗುವಂಥ ಒಂದು ಫುಡ್ ಕೊಡುವಂಥ ಒಂದು ಸಂಸ್ಥೆ ಈ ಭಾಗಕ್ಕೆ ಬೇಕಾಗಿರುವಂಥದ್ದು. ಸೊ ಈ ದೃಷ್ಟಿಯಲ್ಲಿ ನಿಮ್ಮ ಸಂಸ್ಥೆ ಇವಾಗ ಮಡಂತ್ಯಾರಿಗೆ ಬಂದು ನಮ್ಮ ಮಡಂತ್ಯಾರ್ನ ವಠಾರದಲ್ಲಿ ನಿಮ್ಮ ಸಂಸ್ಥೆಯನ್ನು ನೀವು ಆರಂಭಿಸಿದ್ದೀರಿ. ನಿಮ್ಮ ಈ ಉದ್ಯಮಕ್ಕೆ ಶುಭವಾಗಲಿ. ನಮ್ಮ ಈ ಭಾಗದ ಎಲ್ಲ ಜನರು ನಿಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಡ್ತಾರೆ. ಅದೇ ರೀತಿ ನಾವೆಲ್ಲರೂ ನಿಮ್ಮ ಜೊತೆ ಸಹಕರಿಸುವಂಥ ಕೆಲಸ ನಾವು ನಿಮಗೆ ಮಾಡ್ತೇವೆ. ಇವಾಗ ಎರಡು ಇರುವಂಥ ಬ್ರ್ಯಾಂಚ್ ಮುಂದೆ ಇನ್ನಷ್ಟು ನಿಮ್ಮ ಉದ್ಯಮ ಉತ್ತುಂಗಕ್ಕೆ ಏರಿಲಿ ಎಂಬಂಥ ಶುಭವನ್ನು ಹಾರೈಸ್ತಾ, ಮಡಂತ್ಯಾರ್ನ ಸಮಸ್ತ ನಾಗರಿಕರ ಪರವಾಗಿ ನಿಮಗೆ ಶುಭವನ್ನು ಹಾರೈಸ್ತಾ ನಮ್ಮ ಮಾತಿಗೆ ಪೂರ್ಣವಿರಾಮ ಮಾಡ್ತಿದ್ದೇನೆ.
ಈ crustify ಸಂಸ್ಥೆಯ ಈ ಶುಭಾರಂಭ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಶರತ್ ಕೃಷ್ಣ ಪಡ್ವೆಟ್ ನಾಯರ್ ಅವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀಯುತ ಜೋಯಲ್ ಮೆಂಡನ್ ಸರ್ ಅವರೇ, ಕಟ್ಟಡದ ಮಾಲಕರಾಗಿರ್ತಕ್ಕಂಥ ಜಾನ್ ಕ್ರಾಸರ್ ಅವರೇ ಮತ್ತು ವಿಶೇಷವಾಗಿ ಈ ಸಂಸ್ಥೆಯ ಮಾಲಕರು ಆಗಿರ್ತಕ್ಕಂಥ ದೇವಿ ಪ್ರಸಾದ್ ಶೆಟ್ಟಿ ಮತ್ತು ವಿಶ್ವಾಸರವರೇ, ಬಹುಶಃ ಅತಿಥಿಗಳು, ಉದ್ಘಾಟಕರು ಮತ್ತು ಅತಿಥಿಗಳು ಬಹಳ ಸಂಕ್ಷಿಪ್ತವಾಗಿ ಮತ್ತು ಒಳ್ಳೆಯ ರೀತಿಯಲ್ಲಿ ಶುಭ ಹಾರೈಕೆಗಳನ್ನು ಮಾಡಿದ್ದಾರೆ. ಬಹುಶಃ ನಮ್ಮ madanthyar ಬೆಳೆಯುತ್ತಿರ್ತಕ್ಕಂಥ ಒಂದು ಪಟ್ಟಣ, ಅದಕ್ಕೆ ಮೂಲಭೂತವಾಗಿರ್ತಕ್ಕಂಥ ಕೊಡುಗೆ ಏನಂತ ಹೇಳಿದರೆ ಅದು ಈಗಾಗಲೇ ಪ್ರಸ್ತಾಪ ಮಾಡಿದಾಗೆ ಶಿಕ್ಷಣ ಸಂಸ್ಥೆಯ ಕೊಡುಗೆ ಮಡಂತ್ಯಾರಿಗೆ ಬಹಳ ಪ್ರಮುಖವಾಗಿರುವಂಥದ್ದು. ಇಲ್ಲಿ ಸಾಕಷ್ಟು ಉದ್ಯಮಗಳಿಗೆ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ. ಇನ್ನೂ ಇಲ್ಲಿ ಈಗ ರಾಷ್ಟ್ರೀಯ ಹೆದ್ದಾರಿ 73 ಇನ್ನೂ ಕಾಮಗಾರಿಗಳು ಪ್ರಗತಿ ಹಂತದಲ್ಲಿದ್ದು, ಇನ್ನಷ್ಟು ವಿಶಾಲವಾಗಿರ್ತಕ್ಕಂಥ ಒಂದು ಪಟ್ಟಣವಾಗಿ ಮುಂದೆ ರೂಪುಗೊಳ್ಳುವಂಥ ಹಂತದಲ್ಲಿ madanthyar ಇದೆ. ಅದಕ್ಕೆ ಹೊಸ ಚೈತನ್ಯವನ್ನು, ಹೊಸ ಸೊಬಗನ್ನು ನೀಡುವ ದೃಷ್ಟಿಯಲ್ಲಿ ಈ ಸಂಸ್ಥೆ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿಯ ಜನರಿಗೆ ನಮ್ಮ ಜೋಲ್ರವರು ಹೇಳಿದಾಗೆ ಈ ಪರಿಸರದ ಏನು ನಮ್ಮ ಜನರಿದ್ದಾರೆ ಅವರಿಗೆಲ್ಲರಿಗೂ ಬಹುಶಃ ವಿಶೇಷವಾಗಿರ್ತಕ್ಕಂಥ ಒಂದು ಇಲ್ಲಿರ್ತಕ್ಕಂಥ ಖಾದ್ಯಗಳಿರ್ಬೋದು, ಅದು ಎಲ್ಲ ಅವರಿಗೆ ಸಿಗಲಿಕ್ಕೆ ಒಂದು ವಿಪುಲವಾಗಿರ್ತಕ್ಕಂಥ ಅವಕಾಶ. ಮುಂದಕ್ಕೆ ಒಂದಷ್ಟು ದೊಡ್ಡ ಕೊಡುಗೆಯನ್ನು ನಮ್ಮ ಮಡಂತ್ಯಾರಿನ ಈ ಬೆಳೆಯುತ್ತಿರುವ ಪಟ್ಟಣಕ್ಕೆ ಈ ಸಂಸ್ಥೆಯ ಮೂಲಕ ಸಿಗಲಿ ಅಂತ ಆಶಿಸುತ್ತಾ, ಈ ಉದ್ಯಮ ಅತ್ಯಂತ ಯಶಸ್ವಿಯಾಗಿ ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಬೆಳಗಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಪೂಜ್ಯರಾದ ಶರತ್ ಕೃಷ್ಣ ಪಡ್ವೆಟ್ನಾಯರೇ, ವೇದಿಕೆಯಲ್ಲಿರುವ ಇಲ್ಲಿರುವ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರೇ, ಸೇಕ್ರೆಡ್ ಹಾರ್ಟ್ ಚರ್ಚ್ ಮತ್ತು ಸೇಕ್ರೆಡ್ ಹಾರ್ಟ್ ಸಂಸ್ಥೆ ಈ ಕಡೆಯಿಂದ ಮಹಿಷಮರ್ದಿನಿ ದೇವಸ್ಥಾನ, ಆ ಕಡೆಯಿಂದ ಬಳ್ಳಮಂಜ ಅನಂತೇಶ್ವರ ದೇವಸ್ಥಾನ, ಗಣಪತಿ ಮಂಟಪದ ಮುಂದೆ ಭಾಳ ಪವಿತ್ರವಾದಂಥ ಲೊಕೇಶನಲ್ಲಿ ಭಾಳ ಒಂದು ಅರ್ಥಪೂರ್ಣವಾದಂಥ ಒಂದು ವ್ಯವಸ್ಥೆಯ ಮಧ್ಯೆ ಇವತ್ತು ಈ crustify ಎನ್ನುವಂಥ ಒಂದು ಖಾದ್ಯದ ಜ್ಯೂಸ್ ಸೆಂಟರ್ ಏನು ಅದು ಸ್ನ್ಯಾಕ್ಸ್, ಲಸ್ಸಿ ಇದೆಲ್ಲ ಉದ್ಘಾಟನೆ ಆಗಿದೆ. ನಮಗೆ ತುಂಬ ಸಂತೋಷ. ಇಷ್ಟು ಸುಸಜ್ಜಿತವಾದಂಥ ಒಂದು ಈ ಜ್ಯೂಸ್ ಸೆಂಟರ್ ಮಡಂತ್ಯಾರಿಗೆ ಪ್ರಥಮವಾಗಿ ಉದ್ಘಾಟನೆ ಆಗಿರುವುದು. ಖಂಡಿತ ಇದು ಪ್ರಧಾನ ಆಕರ್ಷಣೆಯ ಸ್ಥಳದಲ್ಲಿದೆ. ಇದಕ್ಕೆ ಒಳ್ಳೆಯ ಭವಿಷ್ಯ ಇದೆ. ದೇವರು ಇನ್ನಷ್ಟು ಹೆಚ್ಚು ಈ ಒಂದು ಉದ್ಯಮದಲ್ಲಿ ನಿಮಗೆಲ್ಲರಿಗೂ ಸಂತೃಪ್ತಿಯನ್ನು ಕೊಡಲಿ ಅಂತೇಳಿ ನಾನು ಎಲ್ಲ ಸಮುದಾಯದ ಪರವಾಗಿ ಮತ್ತು ಈ ಊರಿನ ಪರವಾಗಿ ಆಶಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಈಗ ಯಾವುದೇ ಕಾರ್ಯಕ್ರಮಗಳ ಶುಭಾರಂಭ ಇದ್ದರೂ ಅದಕ್ಕೆ ಉಜಿರೆಯ ದನಿಗಳಾದಂಥ ಶರತ್ ಕೃಷ್ಣ ಪಡ್ವೆಟ್ನವರು ಇರ್ತಾರೆ. ಎಲ್ಲ ಯುವಕರಿಗೆ ಪ್ರೋತ್ಸಾಹವನ್ನು ನೀಡ್ತಾ, ಯಾವುದೇ ಉದ್ಯಮ ಆರಂಭಿಸಿದ್ರು ಕೂಡ ಅವರಿಗೆ ಪ್ರೋತ್ಸಾಹ ನೀಡ್ತಾ ಅವರ ಕಾರ್ಯಕ್ರಮವನ್ನು ಶುಭ ಹಾರೈಸುವಂಥ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಸೊ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರಮುಖವಾಗಿ ದೇವಿ ಪ್ರಸಾದ್ ಶೆಟ್ಟಿ ಮತ್ತು ವಿಶ್ವಾಸ್ ಅವರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಇವರಿಗೆ ದೇವಿ ಪ್ರಸಾದ್ ಮತ್ತು ವಿಶ್ವಾಸ್ ಅವರು ಶಾಲನ್ನು ಹೊದಿಸಿ ಗೌರವ ಸಮರ್ಪಣೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತೋರ್ವ ಅತಿಥಿ ಜೋಯಲ್ ಮೆಂಡೋನ್ಸಾ ಅವರು, ಅಧ್ಯಕ್ಷರು, ಕೃಷಿ ಪತ್ತಿನ ಸಹಕಾರಿ ಸಂಘ madanthyar. ಇವರು ಕೂಡ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭವನ್ನು ಹಾರೈಸಿದ್ರು. ನಿಮಗೂ ಕೂಡ ಧನ್ಯವಾದಗಳು ಸರ್. ಅದರ ಜೊತೆಗೆ ಇದಕ್ಕೆ ಇವರಿಗೆ ದೇವಪ್ರಸಾದ್ ಶೆಟ್ಟಿ ಮತ್ತು ವಿಶ್ವಾಸ್ ಅವರು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವವರು ಮತ್ತೋರ್ವರು ಗೋಪಾಲಕೃಷ್ಣ ಕುಕ್ಕಳ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ Madanthyar. ಇವರು ಕೂಡ ಶಾಲು ಹೊದಿಸಿ ಗೌರವ ಸಮರ್ಪಣೆ ಮಾಡಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ crustify ಅನ್ನುವಂತಹ ಒಂದು ನೂತನ ಮಳಿಗೆಯನ್ನು ಆರಂಭಿಸಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಶಾಲವಾದ ಜಾಗ ಬೇಕು. ಆ ಜಾಗವನ್ನು ಕೊಟ್ಟಿರೋರು ಜಾನ್ ಕ್ರಾಸ್ತಾ ಅವರು, ಮಾಲಕರು JMJ complex Madanthyar. ಇವರಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಅದರ ಜೊತೆಗೆ ಇವರಿಗೆ ಗೌರವಾರ್ಪಣೆಯನ್ನು ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜನಜಾಗೃತಿ ವೇದಿಕೆಯ ನಿರ್ದೇಶಕರಾಗಿರುವಂತಹ ವಿವೇಕ್ ಪಾಯ್ಸ್ ಅವರು ಬಂದಿದ್ದಾರೆ. ಅವರಿಗೆ ಹೂಗುಚ್ಛ ಕೊಟ್ಟು ಧನ್ಯವಾದವನ್ನು ಸಮರ್ಪಣೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೋರ್ವ ಲ್ಯಾನ್ಸ್ ಪಿಂಟೋ ಅವರಿದ್ದಾರೆ, ಅವರಿಗೆ ಕೂಡ ಹೂಗುಚ್ಛವನ್ನು ನೀಡಿ ಧನ್ಯವಾದ ಸಮರ್ಪಣೆ ಮಾಡ್ತಾ ಇದ್ದೀವಿ. ಮತ್ತೋರ್ವ ಅತಿಥಿಯಾಗಿರುವಂಥ ಸತೀಶ್ ಹೊಸಮನಿ ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಕೂಡ ಹೂಗುಚ್ಛವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Crustify ಅನ್ನುವಂಥ ನೂತನ ಕಚೇರಿ ಈ madanthyar ಭಾಗದಲ್ಲಿ ಉತ್ತಮ ಸೇವೆಯನ್ನು ನೀಡಲಿ. ಗ್ರಾಹಕರಿಗೆ, ಈಗಿನ ಯುವಕ ಯುವತಿಯರಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಮತ್ತು ಎಲ್ಲ ಆಹಾರ ಖಾದ್ಯಗಳು ಇಲ್ಲಿ ಸಿಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಬರಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಬಂದಿರುವಂಥ ಎಲ್ಲ ಅತಿಥಿಗಳಿಗೆ ಸರ್ವರ ಪರವಾಗಿ, ಅದರಲ್ಲೂ ಪ್ರಮುಖವಾಗಿ ದೇವಿಪ್ರಸಾದ್ ಶೆಟ್ಟಿ ಮತ್ತು ವಿಶ್ವಾಸ್ ಅವರ ಪರವಾಗಿ, ಅವರ ಕುಟುಂಬಸ್ಥರ ಪರವಾಗಿ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.